ನಿಧಾನ, ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಅಯ್ಯಯ್ಯಯ್ಯೋ, ನೋಡಿ ಗೈಸ್, ಸ್ವಲ್ಪ ಮಿಸ್ ಆದ್ರೂ ನಾವೇ ಮಿಸ್ ಆಗೋಗ್ಬಿಡ್ತೀವಿ. So welcome back to my channel Deep Diaries. ನನ್ನ ಸೆಕೆಂಡ್ ಪಾರ್ಟ್ ಕಂಟಿನ್ಯೂ ಆಗ್ತಾ ಇದೆ. ನಮ್ಮ ಎಂಜಾಯ್ಮೆಂಟ್ ಈ ಥರ ಇತ್ತು ಲಾಸ್ಟ್ ಸೆಕೆಂಡ್ ಡೇ ಬಂದು. ಸೊ ಅಲ್ಲಿಂದ ಸೀದಾ ಹೊರಟ್ವಿ, ನಮ್ಮ ತೀರ್ಥನ ಕೂಡ ತಗೊಂಡ್ವಿ. ಅಲ್ಲಿಂದ ಹೋಗಿ ಮಧ್ಯೆ ನಿಲ್ಲಿಸಿದ್ದೆ ಒಂದು ಕಾಡಿನ ರೋಡ್ ಸೈಡ್, ಒಂದು ಸೈಡಲ್ಲಿ ನಿಲ್ಸ್ಕೊಂಡ್ವಿ, ರೋಡ್ ಸೈಡ್, ಮೈನ್ ರೋಡ್ ಸೈಡನ್ನೇ. ಸಕ್ಕತ್ತಾಗಿತ್ತು ಪ್ಲೇಸ್ ಅಂತೂ. ಸೊ ಅಲ್ಲಿಂದ ಬರಬೇಕಾದ್ರೆ ನೋಡಿ ಒಂದು ನವಿಲು ಕೂಡ ನೋಡಿದ್ವಿ. ಅಲ್ಲಿಂದ ಸ್ಟಾರ್ಟ್ ಆಗಿದೆ ಮೆಂತೆ ಮುದ್ದೆ ಸ್ಟೋರಿ. ಇದು ಬಿಟ್ಟು ನೆಕ್ಸ್ಟು ಮದುವೆ ಮನೆಯಲ್ಲಿರುವಂಥ ನನ್ನ ಫ್ಯಾಮಿಲಿ ಮೆಂಬರ್ಸ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ we go. Chetan ಅಲ್ಲ, ಚಂದನ್ ಹೊರಡ್ತಾರಾ? ಸೊ ಗಾಯ್ಸ್,
ನೀವು ಬೇಡ, ಹೋಗ್ಬೇಡ, ಬಾರ.
ಅಜ್ಜಿ
ನಮ್ಮೂರಾಗ ಒಂದು ಫೋಟೋ ಹೊಡಿಯ.
ವ್ಲಾಗ್ ಮಾಡ್ತಾ ಇದ್ದೀನಿ, ಹಾಯ್ ಹೇಳಿ.
ಮೂರ್ ಜನ ತೆಗಿಯಪ್ಪ.
ಹಾಯ್ ಹೇಳಿದ್ರಾ? ನೋಡಿ, ಇವರೊಬ್ರು ಅಜ್ಜಿ, ಇವರೊಬ್ರು ಅಜ್ಜಿ, ಇವರೊಬ್ರು ಅಜ್ಜಿ. ಓಕೆ, ಎಲ್ಲ ಶೂಟ್ ಮಾಡಿದ್ದೀನಿ ರೀ. ಅತ್ತೆ ಹಾಯ್ ಹೇಳಿ.
ಹಾಯ್, ಮೆಂತೆ ಮುದ್ದೆ.
ಮೆಂತೆ ಮುದ್ದೆ ತಿಂತಾ ಇದ್ದಾರೆ ನೋಡಿ. ನಾ ಬನ್ನಿ ಕಂಟಿನ್ಯೂ ಮಾಡ್ತೀನಿ, ಯಾರ್ಯಾರಿದ್ದಾರೆ ತೋರಿಸ್ತೀನಿ.
ನಾ ತಿಂತೀನಿ.
ಬನ್ನಿ, ಮೆಂತೆ ಹಿಟ್ಟು ಹಾಕಿರ್ತೀನಿ ಬನ್ನಿ.
ಅತ್ತೆ ಹಾಯ್ ಹೇಳಿ.
ನಂಗೆ ಹಾಕ್ಬೇಡಿ.
ಹಾಯ್ ಹೇಳಿ. ಇವರು ನಮ್ಮ ಅತ್ತೆ.
ಯಾರಿಗೆ ಹಾಯ್ ಅನ್ಲಿ ನಾನು?
ವ್ಲಾಗ್ ಮಾಡ್ತಾ ಇದ್ದೀನಿ ನಾನು, ಓಕೆನಾ?
ಹಾಯ್.
ಬನ್ನಿ ಇಲ್ಲಿ. ಇವರು ಬರೇಕತ್ತೆ ತುಮಕೂರು ಸ್ಪೆಷಲ್ ಮೆಂತೆ ಅಕ್ಕಿ ತಿಂತಾ ಇದ್ದಾರೆ ನೋಡ್ರಿ. ಸೊ ಇದು ಬಂದು ನನ್ನ ಫ್ಯಾಮಿಲಿ, ಓಕೆನಾ? ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ.
ಪಲ್ಯ ಪಲ್ಯ.
ಅರ್ಧ ಶೂಟ್ಸ್ ಆಲ್ರೆಡಿ ಆಗಿದೆ, ಆ ಶಾರ್ಟ್ಸ್ ನಾನು ಯಾವುದು ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ನನ್ನ ಚಾನಲಲ್ಲಿ ಎಲ್ಲಾನು ಸೇರಿಸಿ ಒಟ್ಟಿಗೆ ಮಾಡ್ತೀನಿ, ಓಕೆನಾ? ಸ್ಟೇಟ್ಯೂನ್. ನಾಳೆ ಕೂಡ ಒಂದು ರಿಸೆಪ್ಷನ್ ಇದೆ, ಸೊ ಅದನ್ನು ನಿಮಗೆಲ್ಲ ರೀತಿನ ಅಪ್ಡೇಟ್ ಮಾಡ್ತೀನಿ, ಓಕೆನಾ? Thank you, bye. ಇದು Mudigere ಸೈಡು ಮಲೆನಾಡು ಸ್ಪೆಷಲ್ ಬಂದು ಹಲಸಿನಕಾಯಿಲಿ ಮಾಡಿರುವಂತಹ ಒಂದು ಪಲ್ಯ, ತುಂಬ ಸ್ಪೆಷಲ್ಲು. ಸೊ ಇದನ್ನು ನಾವು ತಿಂತಾ ಇದ್ದಾರೆ, ನಮ್ಮಮ್ಮ ತಿಂತಾ ಇದ್ದಾರೆ. ನೋಡೋಣ, ಇದು ಟೇಸ್ಟ್ ಮಾಡಿ ಹೇಗಿದೆಯಮ್ಮ?
ಚೆನ್ನಾಗಿ, ಸೂಪರ್.
ಸೂಪರ್ ಆಗಿದೆಯಾ?
ಇದು ಮೆಂತೆ ಮುದ್ದೆ ತೋರಿಸ್ತಾ?
ಮೆಂತೆ ಮುದ್ದೆ ತೋರಿಸಿದ್ದೀನಿ.
ಅಡುಗೆ ರೂಮ್ ತೋರಿಸ್ತಾ?
ಅಂತೋದರೆ ಸುರಗಣ ವರಗಣ ಜಾಂತೋದರೆ ಜಾನಿ ಜಾನಿ ದಸರಾ ಕಟ್ಟಿ ಆರಸೆ ಕರೆ ಅರತೆ ತೆರೆ ಶ್ರೀ ಜಗನ್ನಾಥ ಮಂಗಳ ಕರೆ ಅರತೆ ತೆರೆ ಶ್ರೀ ಜಗನ್ನಾಥ ಮಂಗಳ ಕರೆ.
ನಮ್ಮ ಅಜ್ಜಿ ನೋಡಿ ಎಷ್ಟು ಸೂಪರ್ ಆಗಿ ಆಡ್ತಾ ಇದ್ದಾರೆ ಅಂತ. ತೀರೆ ಕಳ್ಮಂಜಲ್ಲಿ Super, once more, once more.
ನಾನೇನು ಬಲ್ಲೆನು ಗೊತ್ತಿಲ್ಲ ಎನಗೆ, ಗುರಿ ಇಲ್ಲ ಎಲೆ ಬಾರೆ ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲ ಚೇತನ್ ಅವರ ಗೆಳೆಯರಿಂದ ಒಂದು ಹಾಡು ಹಾಗೂ ನೃತ್ಯ.
ನೀವು ಆಡ್ತೀರಾ?
ಇಲ್ಲ ಇಲ್ಲ.
ಒಂದು
ನೀವು ಇದ್ದ ಮೇಲೆ ನಮ್ಗೆ ಖುಷಿ. ಯಾವ ಹಾಡಿದೆ?
ಎಲ್ಲ ಸಿಗದು ಬಾಳಲಿ. ಓ ಬಚ್ಚಿಟ್ಟ ಮಾತು ಒಂದೊಂದಾಗಿ ಕೂಡಿಟ್ಟ ಕವನ.
ನನ್ನ ನಿನ್ನ ಪ್ರೇಮ.
ವ್ಲಾಗ್ ಬೇಕಾಗತ್ತೆ ನಂಗೆ. ಮದುವೆ ಮನೆ ವ್ಲಾಗ್. ಮದುವೆ ಮನೆ ಊಟ ಆದಮೇಲೆ ನಮ್ಮ ಕೂರ್ಗ್ ಸ್ಟೈಲ್ ಒಂದು ಡ್ಯಾನ್ಸ್ ಬೇಕೇ ಬೇಕಲ್ಲ. ಸೊ ಊಟ ಆಯಿತು, ಡ್ಯಾನ್ಸ್ ಆಯಿತು. ಅದಾದ ನಂತರ 12 ಗಂಟೆಗೆ ನಮ್ಮ ಗೆಳೆಯರದ್ದೇ ಆದ ಬರ್ಡೇ ಕೂಡ ಸ್ಟಾರ್ಟ್ ಆಯಿತು. ಸೊ 12 ಗಂಟೆಗೆ ಕೇಕ್ ಕಟಿಂಗ್ ಕೂಡ ಮಾಡಿಸಿದ್ವಿ. ಸೊ ಮೆಮೊರೇಬಲ್ ಒಂದು ಡೇ ಅಲ್ಲಿ ಬಂದು ಫುಲ್ ಎಂಜಾಯ್ಮೆಂಟು. ಮೀನ್ಸ್ ಎಲ್ಲರೂ ಫ್ಯಾಮಿಲಿಯವ್ರು ಪರಿಚಯ ಆಗ್ತಾರೆ, ಟ್ರಿಪ್ ಹೋಗ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಬರ್ಡೇ ಆಚರಿಸ್ತೀವಿ, ಮದುವೆ ಆಗತ್ತೆ. ಸೊ ಫುಲ್ ಪ್ಯಾಕೇಜ್ ಅಂತ ಹೇಳ್ಬೋದು ನಾನು ಇಲ್ಲಿ ಬಂದಿದ್ದು. ಸೊ ನಾನಂತೂ ಫುಲ್ ಹ್ಯಾಪಿ. ನನ್ನ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು ಎಲ್ಲ ಹೊಸದಾಗಿದ್ದರು, ಎಲ್ಲ ಹೊಸ ಜಾಗ. ನಾನಂತೂ 100% ಫುಲ್ ಖುಷಿಯಾಗಿ ಹೋಗ್ಬಿಟ್ನಪ್ಪ. ಸೊ ಇದನ್ನು ಮುಗಿಸ್ಕೊಂಡು ಬೆಳಗ್ಗೆನೆ ಹೊರಟಿದ್ದೆ ನಮ್ಮ ರೆಸಾರ್ಟ್ಗೆ. ಮದುವೆ ನಡೀತಿರೋದು ಆ್ಯಕ್ಚುಲಿ ರೆಸಾರ್ಟಲ್ಲಿ. ಸೊ ರೆಸಾರ್ಟ್ಗೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಸ್ವಿಮ್ ಮಾಡೋಣ ಅಂತ ಹೊರಟ್ವಿ. ಅಲ್ಲಿ ಹೋಗಿದ ತಕ್ಷಣ ನಮ್ಮ ಚಿಕ್ಕಪ್ಪ ಅವ್ರದ್ದೇನೆ ಇದು ಬಂದು ಕ್ಯಾಟ್ರಿಂಗ್ ಅಂತ, ಗಣೇಶ್ ಕ್ಯಾಟ್ರಿಂಗ್ ಅಂತ, ಫುಲ್ಲು ನಾನ್ ವೆಜ್ಜು. ಇವತ್ತಂತೂ ಫುಲ್ ಬ್ಯಾಟಿಂಗ್ ಮಾಡೋಣ ಅಂತ ಮಾರ್ನಿಂಗೆ ಫಿಕ್ಸ್ ಆಗೋದ್ವಿ. ಸೊ ನಮ್ಮ ಚಿಕ್ಕಪ್ಪ ಅವರು ಆಲ್ಮೋಸ್ಟು ಅವ್ರ ತಂದೆಯವ್ರು ಮಾಡ್ತಾಯಿದ್ರು, ಅದಾದ ನಮ್ಮ ತಾತ. ಸೊ ನಮ್ಮ ಚಿಕ್ಕಪ್ಪ ಇವಾಗ ಮಾಡ್ತಾಯಿದ್ದಾರೆ ನೋಡಿ, ಇವರೇ ಫೇಮಸ್ ಗಣೇಶ್ ಕ್ಯಾಟ್ರಿಂಗ್ ಇವ್ರದ್ದೇನೆ, Mudigere ಯಲ್ಲಿ ತುಂಬ ಫೇಮಸ್ ಕ್ಯಾಟ್ರರ್ ಇವರು. ಸೊ ಅಲ್ಲಿಂದ ಓಕೆ ಹೋಗಿ ಈಜೋಣ ಅಂತ ಹೇಳ್ಬಿಟ್ಟು, ಇದು ನೋಡಿ ನಮ್ಮ ಹುಡುಗ, ನಮ್ಮ ಅತ್ತೆ ಮಗ ಮದುವೆ ಆಗ್ತಾ ಇರೋವಂಥ ಒಂದು ಜಾಗ.
ನಮ್ಮ ಕರಿಯ ಕೂಡ ಅಲ್ಲಿ ನಿಂತಿದ್ದಾನೆ.
ಆ ಕಡೆ ಡೀಪಾ ಜಂಪ್.
ಸೊ ಎಲ್ಲರೂ ಬೀಳೋಕೆ ರೆಡಿ ಆದ್ವಿ. ಮಲ್ಲಿ ಬಂದ್ಬಿಟ್ಟು ಹಾರ್ಲಿಕ್ಕೆ ಫಸ್ಟು ಭಯ ಬೀಳ್ತಾಯಿದ್ರು, ಒಂದ್ಸರಿ ಬಿದ್ದಮೇಲೆ. ಸೊ ಇವಾಗ ನಮ್ಮ ಸರದಿ ಕೂಡ, ನನಗೆ ಲಿಟ್ರಲಿ ಈಜೆಲ್ಲ ಬರಲ್ಲ, ಸುಮ್ಮನೆ ಹೋಗು ದಬಾಕಂತ ಬಿದ್ದುಬಿಡು ಅಂತ ಅಷ್ಟೇ. ಸೊ ನಮಗೆ ಸ್ವಿಮ್ಮಿಂಗ್ ಎಲ್ಲ ಬರಲ್ಲ ಹೇಳ್ದೆಲ್ಲ, ಹಾಗೆ ಜಸ್ಟ್ ಟ್ರೈ ಮಾಡ್ತಾಯಿದ್ದೀನಿ ಸ್ವಿಮ್ ಮಾಡಲಿಕ್ಕೆ. ಒಂದು ಬಾಲ್ ಕೂಡ ಸಿಕ್ಕೋದ್ರಿಂದ ವಾಲಿಬಾಲ್, ಥ್ರೋ ಬಾಲ್ ಎಲ್ಲ ಆಯಿತು. ಮಲ್ಲಿ ಪ್ರಾಕ್ಟೀಸ್ ಅಂತೂ ಬಿಡ್ತಾ ಇದ್ದಿಲ್ಲ. ಮನೆಗೆ ಹೋಗಿ ಮತ್ತೆ ರೆಡಿಯಾಗಿ ಬಂದು ನನ್ನ ಲುಕ್ ಬಂದು ಹೀಗಿತ್ತು. ಆಲ್ರೆಡಿ ಮನೆಗೆ ಹೋಗಿ ನೀಟಾಗಿ ಫ್ರೆಶ್ ಅಪ್ ಆಗಿ ಬಂದಾಯಿತು. ಸೊ ಹುಡುಗ ಹುಡುಗಿ ಫೋಟೋ ಶೂಟ್ ಕೂಡ ನಡೀತಾ ಇತ್ತು. ಸೊ ನೋಡಿ, ಸ್ಮಾರ್ಟ್ ಗೈ, ಸಖತ್ತಾಗಿದ್ದಾನಲ್ಲ ನಮ್ಮ ಹುಡುಗ. ಸೊ ಅದಾದ ನಂತರ ಇದು ಬಂದು ಎಂಟ್ರೆನ್ಸು, ಎಲ್ಲರೂ ರೆಡಿಯಾಗಿದ್ವಿ. ಸೊ ಇಡೀ ಫ್ಯಾಮಿಲಿಯನ್ನು ಎಂಟ್ರಿ ಕೊಡ್ತಾ ಇದೆ ಒಳಗಡೆ ಬರಲಿಕ್ಕೆ. ಹಾಗೆ ಕ್ರೌಡ್ ಕೂಡ ಫಿಲ್ ಆಯಿತು. ನೋಡಿ, ಜೋಡಿಗಳದ್ದು ಫೋಟೋಶೂಟ್ ನಡೀತಾ ಇದೆ. ಹಾಗೂ ನಾವು ನಮ್ಮ ಬಂಧು ಬಾಂಧವರು ಎಲ್ಲರೂ ಫಿಲ್ ಆದರು. ಇಷ್ಟೆಲ್ಲ ನೋಡಿ ಕೊನೆದಾಗಿ ಹಸಿವು ಸ್ಟಾರ್ಟ್ ಆಯಿತು. ಊಟ ಕೂತ್ಕೊಂಡು ನಮ್ಮ ಚಿಕ್ಕಪ್ಪಂದೆ ಕ್ಯಾಟ್ರಿಂಗ್, ಅದರಿಂದ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಯಾಕೆಂದರೆ ಅವ್ರು ನಾನು ಹೇಳ್ದಂಗೆ ಅವ್ರು ಆಲ್ರೆಡಿ ಫೇಮಸ್ ಇನ್ Mudigere. ಇವರು ನಮ್ಮ ಅತ್ತೆ ಮಗಳು ನೋಡಿ.
ಮಾಡ್ತೀನಿ ನೋಡಿ ಗೈಸ್, ಇವರು ಬಂದು ಇವ್ರು ವ್ಲಾಗಲ್ಲಿ ಬಂದಿಲ್ಲ ಅಂತ ನಮ್ಮ ಅತ್ತೆ ಮಗಳು, ಆಯ್ತಾ, ಇವ್ರದ್ದು ವ್ಲಾಗಲ್ಲಿ ಬಂದಿಲ್ಲ ಅಂತ ಇವರೇ ಹೇಳಿ ಹಾಕ್ಸ್ಕೊತಾ ಇರೋದು, ಓಕೆನಾ?
ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಸಂಜೆ ಪಾರ್ಟಿ ಗೊತ್ತೇ ಗೊತ್ತಲ್ಲ, ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು.
ಓಕೆ, ಸಿಗ್ನೇಚರ್ ಸ್ಟೆಪ್.
ಏನ್ ಮಾಡೋದು ಗೊತ್ತಾ? ಒಂದು ಟ್ರಾನ್ಸ್ ಹಾಕ್ಬೇಕು, ಇನ್ನೊಂದು ಲೋ ಪಿಚ್ ಹಾಕ್ಬೇಕು.
ಸೊ ಒಂದು ಟೀಮ್ ಬಂದು ಊರಿಗೆ ಹೊರಡೋ ಟೈಮ್ ಬಂದೇ ಬಿಡ್ತು. ಸೊ ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ ನೋಡಿ.
ಒಂದ್ಸರಿ ಟಾಟಾ ಬಾಯ್. ಇನ್ನೂ ಒಂದ್ ಸ್ವಲ್ಪ ಫೀಲ್ ಕೊಡ್ಬೇಕಪ್ಪ ಇವರು, ಫೀಲ್ ಕೊಡ್ತಾ ಇಲ್ಲ ಯಾರು.
ಅಳ್ರು ಏನಾರು ಬಿಟ್ಟು ಬಂದಿದ್ರೆ ಹೇಳ್ತೀನಿ, ತಗೊಬಂದಿದ್ರೆ.
ಬಾಯ್.
ಸೊ ಫೈನಲಿ ಎಲ್ಲ ಟೀಮು ಎಕ್ಸಿಟ್ ಆಗೋ ಟೈಮ್ ಬಂತು, ನಾವು ಕೂಡ ಹೋಗೋ ಟೈಮ್ ಬಂತು. ನಾನಂತೂ ಬೆಳಗ್ಗೆ 4 ಗಂಟೆಗೆ ಹೊರಟುಬಿಟ್ಟೆ. ನಾನು ಮತ್ತು ಅಮ್ಮ ಇಲ್ಲಿ ಬಂದು ತುಂಬ ಗುಡ್ ಮೆಮೊರೀಸ್ನ ಕಲೆಕ್ಟ್ ಮಾಡ್ಕೊಂಡೆ ಅಂತ ಅನ್ಕೋತೀನಿ. ಸೊ ನಾನು ನಮ್ಮ ಅಮ್ಮನ ಮನೆಗೆ ಬಿಟ್ಟು ನಾನು ಮತ್ತೆ ಬೆಂಗಳೂರು ಕಡೆ ಬಂದೆ. ಸೊ ಇದಿಷ್ಟು ನಮ್ಮ ಅತ್ತೆ ಮಗನ ಮದುವೆ ಸ್ಟೋರಿ. ನೆಕ್ಸ್ಟ್ ಒಂದು ಒಳ್ಳೆ ಬ್ಲಾಗ್ ಜೊತೆ ಬರ್ತೀನಿ. Thanks for watching. Love you all. Bye. Tata.